ಮುಂದೆ ಒಬ್ಬ ಉನ್ನತ ಶಿಕ್ಷಣ ಸಚಿವರ ಮುಂದೆ ನೀವು ಬಳಸ್ತಾರಂತ ಪದ ಏನಿದೆ ಇದು ಸರಿನಾ ಮಾಡಿ ಸರ್ ಏನ್ ನೋಡಿ ಸರ್ ಇಷ್ಟೊಂದು ಇದು ನಿಮಗೆ ನಿಮ್ದು ಏನು ನೋಡಿದೀರ ನಿಮ್ ದುಡ್ಡು ನಿಮ್ ಇದು ಏನು ನೋಡಿದೇವು ನಿಮ್ಮನ್ನ ಜನಪ್ರತಿನಿಧಿಯಾಗಿ ದಯಕ್ಕೆ ಮಾಡಿದ್ರಲ್ಲ ಆ ಜನಕ್ಕೆ ಕೊಡುವಂತಹ ಉತ್ತರ ಇದೆ ತಾವು ಈ ಸಮಾಜದ ಮೇಲೆ ಈ ವ್ಯವಸ್ಥೆ ಮೇಲೆ ನಿಮ್ಗೆ ಗೌರವ ಇದ್ರೆ ಸುಪ್ರೀಂ ಕೋರ್ಟ್ ನೀಡಿರುವಂತಹ ಏನು ಆದೇಶ ಇದೆ ಅದಕ್ಕೆ ಬದಲಾಗಿ ಏನಾದ್ರೂ ಸಾಮಾಜಿಕವಾಗಿ ಜವಾಬ್ದಾರಿ ಇದ್ರೆ ಸುಪ್ರೀಂ ಕೋರ್ಟ್ ನೀಡಿರುವಂತ ಆದೇಶಕ್ಕೆ ತಾವು ಬದ್ಧರಾಗಿ ಯಾಕೆ ನೀವು ಸ್ಟೇ ಯಾಕೆ ಎಂಟ್ರಿ ಮಾಡಿ ನನ್ನ ಮೇಲೆ ಇದೆ ಅಣ್ಣ ಈ ಫೋರ್ ಟ್ವೆಂಟಿ ಕೇಸ್ ವಿದ್ರಾ ಮಾಡ್ಕೋಣ ಸ್ಟೇನ ನೋಡೋಣ ಈ ಫೋರ್ ಟ್ವೆಂಟಿ ಕೇಸ್ ಏನಿದೆ ಇದ್ರ ಮೇಲೆ ಸ್ಟೇ ತಗೊಂಡಿದ್ದೀರಲ್ಲ

ಅವ್ರ ನೆಕ್ಸ್ಟ್ ಎಪಿಸೋಡ್ ಅಂತ ತಗೊಂತೀನಿ ಸರ್ ನೆಕ್ಸ್ಟ್ ಎಪಿಸೋಡ್ ಇದೆ ಒಂದು ಲೋಡ್ ಇದೆ ಎಷ್ಟು ವಿತೌಟ್ ಎವಿಡೆನ್ಸ್ ನಾನು ಏನು ಮುಂದೆ ಮಾತಾಡಲ್ಲ ವಿತೌಟ್ ಎವಿಡೆನ್ಸ್ ವಿತೌಟ್ ಪೇಪರ್ ನಿಮ್ಮ ಮುಂದೆ ನಾನು ಏನು ಬಂದು ಮಾತಾಡಿಕ್ ಹೋಗಲ್ಲ ನನ್ಗೆ ಇದು ಗೊತ್ತಿದೆ ನಾಳೆಯಿಂದ ಸಾಧ್ಯವಾದ ಎರಡು ಮೂರು ಕೇಸ್ ನನ್ ಮೇಲೆ ಹಾಕ್ಸ್ತಾರೆ ನನ್ಗೇನು ಇವತ್ತು ನಮ್ಮ ಮನೆಯಲ್ಲಿ ಬರಬೇಕಾದ್ರೆ ನಮ್ಮ ಫ್ಯಾಮಿಲಿ ಅವ್ರು ಹೇಳ್ತಾ ಇದ್ರು ಯಾಕೆ ಬೇಕ್ರಿ ನಮ್ಮ ಸುಸ್ತಾಗ್ಬಿಟ್ಟಿದೀವ್ರಿ ಬೇಡ ನೀವೆಲ್ಲ ಬಿಟ್ಬಿಡ್ರಿ ಆರಾಮಾಗಿ ಎಲ್ಲ ಇದು ಬತ್ಕೊಳ್ಳೋಣ ಸ್ವಲ್ಪ ಒಳಗಿಲ್ಲ ಇದೆ ಮಾಡ್ಕೊಂಡು ಬಟ್ ಎಸ್ಕೇಪ್ ಕಮ್ಯುನಿಕೇಶನ್ ಗ್ಯಾಪ್ ಕೊಡೋದು ನನ್ನ ಪಾಠ ಅಲ್ಲ ಅಂಡ್ರೆಡ್ ಟು ಚಾಲೆಂಜ್ ಹನ್ನೆರಡನೇ ತಾರೀಕು ತೀರ್ಪಿದೆ ಹನ್ನೆರಡನೇ ತಾರೀಕು ಆದ್ಮೇಲೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಮಂಜಾನ ಅವರು ಹನ್ನೆರಡನೇ ತಾರೀಕು ತೀರ್ಪು ಇದೆ ಸಹಾಯ ಮಾಡ್ತಾನೆ ಅದ್ರಲ್ಲಿ ಎರಡನೇ ಮಾತಾಡಿ ಅಪ್ಲಿಕೇಶನ್ ಆದ್ರೆ ಬೀಯಿಂಗ್ ಎ ರೆಸ್ಪಾನ್ಸಿಬಲ್ ಪರ್ಸನ್ ಆಫ್ ದಿಸ್ ಸೊಸೈಟಿ ಅಂಡ್ ಗೌರ್ಮೆಂಟ್ ಯು ಆರ್ ಪಾರ್ಟ್ ಅಂಡ್ ಪಾರ್ಟ್ ಆಫ್ ದಿ ಗೌರ್ಮೆಂಟ್ ಯು ಶುಡ್ ಅವೇರ್ ಈಚ್ ಅಂಡ್ ಎವ್ರಿ ವರ್ಡ್ ಆಫ್ ಯುವರ್ ಯೂಸಿಂಗ್ ವರ್ಡ್ಸ್ ಕರೆಕ್ಟ್ ಅಲ್ವಾ ಕಿತ್ತೋಗ್ತದೆ ಅಂದ್ರೆ ಸರ್ ನಿಮ್ಮ ಇಲ್ಲೋ ಆತ್ ಮಾತಾಡೋದಕ್ಕೆ ನಮ್ಗೆ ಬೆಸ್ಟ್ ಆಗ್ಲಿಲ್ಲ ಏನೋ ಬಿಡು ಮಾತಾಡಿದಾನೆ ಅಂತ ಅನ್ಕೊಂಡು ಆದ್ರೆ ನಿನ್ನೆ ಪ್ರಿನ್ಸಿಪಾಲ್ ಯೂಸ್ ಮಾಡಿದಾರಲ್ಲ ಸರ್ ಈ ವರ್ಡ್ ಪ್ರಿನ್ಸಿಪಾಲ್ ಯೂಸ್ ಮಾಡಿರೋ ಈ ವರ್ಲ್ಡ್ ಇದೆಯಲ್ಲ ಇದು ಕ್ಷಮೆಗೆ ಅರ್ಹನೇ ಅಲ್ಲ ಸರ್ ಏನ್ ತಪ್ಪು ಕೇಳಿದ್ರ ಅವರು ಆ ಪ್ರಿನ್ಸಿಪಾಲ್ ಅಂದ್ರೆ ಏನ್ ತಪ್ಪು ಕೇಳಿದ್ರು ಸರ್ ಅವನ್ನ ಕ್ಲಾಸ್ ಅಲ್ಲಿ ನೀರಿಲ್ಲ ನಾಲ್ಕು ಸಾವಿರ ಜನ ಸ್ಟೂಡೆಂಟ್ಸ್ ಇರುವಂತಹ ಕಾಲೇಜ್ ಅದಕ್ಕೆ ನೀವು ನಿಮ್ಮ ನಿಮ್ ಲೆವೆಲ್ ಇಲ್ಲಿ ಅವ್ರು ಮಾತಾಡಕ್ ಆಗುತ್ತಾ ಒಬ್ಬ ಎಜುಕೇಟೆಡ್ ಆತ ಡಿಗ್ರಿ ಎಷ್ಟು ಗೊತ್ತಾ ಗಂಗಾಧರ್ ಅವರು ನೋಡಿ ನೋಡಿ ಆತನ ಪಾಠ ಒಂದ್ಸಲ ಕೇಳಿ ಗೊತ್ತಾಗುತ್ತೆ ನಾವು ಲೆಕ್ಚರ್ ಅವರು ಪಿ ಯು ಸಿ ಬಂದ್ ಬಿಡುತ್ತೆ ಸ್ಟೂಡೆಂಟ್ಸ್ ಎಲ್ಲ ಕ್ಲಾಸ್ ಅಂದ್ರೆ ಓಡೋಗ್ತಾ ಇದ್ರು ಕ್ಲಾಸ್ಗೆ a an interesting person